ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ Vaishnav Keerthi love story reveal ಆಗೋ ಗಳಿಗೆ ಬಂದೇ ಬಿಡ್ತು. ಇಷ್ಟು ದಿನ ಕಾತರದಿಂದ ಕಾದಿದ್ದ ಆ ಒಂದು ಸಂಚಿಕೆ ಸನ್ನಿಹಿತ ಆಗೇ ಬಿಡ್ತು. ಆಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು. ಅಂದ್ರೆ ಈ ಕಡೆ ವೈಷ್ಣವ್ ಬಂತಿದ್ದಾಗ ಏನಾಗುತ್ತೆ ಅನ್ನೋದನ್ನ ನೋಡಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ತನ್ನ ಲವ್ ಸ್ಟೋರಿನ ಬಿಚ್ಚಿಡ್ತಾಳೆ ಚಿನ್ನು ಮುಂದೆ. ನಾನು ಆಲ್ಬಮ್ ಸಾಂಗ್ ಹುಡುಗನ ಪ್ರೀತಿ ಮಾಡ್ತಿದ್ದೀನಿ, ಮದ್ವೆನ ಅವನ್ನೇ ಆಗ್ತೀನಿ ಅಂತ, ಸಖಿಯ ಸಖಿ ಆಲ್ಬಮ್ ಸಾಂಗ್ ಹುಡುಗ ಅಂತ. ಹಾಗಾಗಿ ಅಲ್ಲಿಂದ ಬರ್ತಿದ್ದಾಗೆ ತನ್ನ ಅಮ್ಮಂಗೆ ವಾರ್ನ್ ಮಾಡ್ತಾಳೆ, ಇವತ್ತೇನು ಸುಮ್ಮನಿದ್ದೀನಿ ಅಮ್ಮ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವ ಹುಡುಗನ್ನು ಕೂಡ ನೋಡಬೇಡ, ಯಾಕಂದ್ರೆ ನಾನು ವೈಷ್ಣವ್ನ ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗೋದಿಲ್ಲ, ನನ್ನ ಮದ್ವೆ ಆಗೋದಿದ್ರೆ ಅದು ವೈಷ್ಣವ್ನ ಮಾತ್ರ ಅಂತ. ಇಲ್ಲ ನಿನ್ನ ಯಾವುದೇ ಕಾರಣಕ್ಕೂ ವೈಷ್ಣವ್ನ ಮದ್ವೆ ಆಗೋದಕ್ಕೆ ಬಿಡುವುದಿಲ್ಲ, ಬಟ್ ಅವ್ನ್ ಅವನಿಗೆ ಆಲ್ರೆಡಿ ಮದ್ವೆ ಆಗಿದೆ ಅಂತ ಹೇಳ್ತಿದ್ರೆ ಇಲ್ಲ, ಅದು ಯಾರು ಮದ್ವೆ ಅಂತ ಒಪ್ಕೋತಾರೆ, ನನ್ನ ವೈಶ್ ಲವ್ ಸ್ಟೋರಿ ಏನು ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳಿ ಹಠ ಮಾಡಿ ಹೋಗೇ ಬಿಡ್ತಾಳೆ ಕೀರ್ತಿ. ಆದ್ರೆ ಇಲ್ಲಿ ಚಿನ್ನು ಬಂದಿದ್ದ ಈ ಕಡೆ ಗೊಂಬೆ ಹಾಗೆ ಲಕ್ಷ್ಮಿ ಹತ್ರ ಇಬ್ರ ಹತ್ರ ಕೂಡ ಕೀರ್ತಿ ಮದ್ವೆಗೆ ಒಪ್ಕೊಳ್ಳಿಲ್ಲ. Because ಆಕೆ ಯಾರನ್ನೋ ಪ್ರೀತಿ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಯಾರದು ಅಂತ ಕೇಳ್ತಿದ್ದಾಗೆ ಅದು ಯಾರೋ ಆಲ್ಬಮ್ ಸಾಂಗ್ ಹುಡುಗ ಅಂತ, ಅವನ್ನ ಇಷ್ಟ ಪಡ್ತಿದ್ದೀನಿ, ಅವನ್ನೇ ಮದ್ವೆ ಆಗ್ತೀನಿ ಅಂತ ಹೇಳಿದ್ಲು. ಅದೇನು ಸಖಿ ಸಖಿ ಆಲ್ಬಮ್ ಸಾಂಗ್ ಹುಡುಗ ಅಂತ ಅಂತಿದ್ದಾಗೆ ಇಲ್ಲಿ ಮೂವರ್ಗೂ ಕೂಡ ಗೊತ್ತಾಗ್ಬಿಡುತ್ತೆ ಅದು ವೈಷ್ಣವ ಅಂತ. ವೈಷ್ಣವ ನಮ್ ವೈಷ್ಣವ ಅಂತ ಅನ್ಕೋತಾರೆ ಈ ಕಡೆ ಲಕ್ಷ್ಮಿ ಅಂತೂ. ಹಾಗಿದ್ರೆ ಇಷ್ಟೆಲ್ಲ ಮಾಡಿದ್ದು ಕೀರ್ತಿ ಅವರು ಈ ರೀತಿ ಆಡಿದ್ದು ಎಲ್ಲ ವೈಷ್ಣವ್ಗೋಸ್ಕರನ, ಹಾಗಿದ್ರೆ ವೈಷ್ಣವ್ ಅವ್ರನ್ನ ಅವ್ರು ಇಷ್ಟ ಪಡ್ತಿದಾರ, ಮದ್ವೆ ಆಗಿರುವ ನನ್ ಗಂಡನ ಮೇಲೆ ಕಣ್ಣು ಹಾಕ್ತಾರೆ ಅಂದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೇಕು. ಅಕ್ಕ ಇವ್ರ ಮೇಲೆ ನಂಗೆ ಅವತ್ತೇ ಅನುಮಾನ ಇತ್ತು, ಆದ್ರೆ ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ರು, ನಾನೇ ಗಿಲ್ಟ್ ಫೀಲ್ ಮಾಡ್ಕೊಂಡೆ. ಆದ್ರೆ ಸೂಪರ್ ದಂಪತಿ ಪ್ರೋಗ್ರಾಮಲ್ಲೂ ಕೂಡ ತುಂಬಾನೇ ಇರಿಟೇಟ್ ಮಾಡ್ತಾ ಇದ್ರು, ನನ್ನನ್ನ ಸೋಲ್ಬೇಕು ಅಂತ ಕೂಡ ಕೂಡ ಹಾಕಿದ್ರು. ಇವಾಗ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಗ್ತಿದೆ ಅಂತ ಹೇಳಿದಾಗ ನಮ್ಮ ಜೀವನಕ್ಕೆ ಬೇರೆ ಯಾರೋ ತೊಂದರೆ ಕೊಡ್ತಿದ್ದಾರೆ ಅಂದ್ರೆ, ನನ್ ಗಂಡನ ಬದುಕಲ್ಲಿ ಬೇರೆ ಯಾವ್ದೋ ಹುಡುಗಿ ಬರೋಕೆ ಟ್ರೈ ಮಾಡ್ತಿದ್ದಾಳೆ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಇರಬಾರ್ದು, ಹೋಗು ಮಾತಾಡ್ಸಿ ಅವಳ ಹತ್ರ ಮಾತಾಡಿ ಬಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಿನ್ನುನ, ಗೊಂಬೆನ, ಚಂದನ್ನ ಎಲ್ಲರನ್ನೂ ಕೂಡ ಕಳಿಸ್ಕೊಟ್ಟು ಲಕ್ಷ್ಮಿ ಈ ಕಡೆ ಕೀರ್ತಿ ಮನೆಗೆ ಬರ್ತಿದ್ದಾಳೆ. ಈ ಕಡೆ ಕೀರ್ತಿ ಮನೆಗೆ ಕೆಂಡಾಮಂಡಲ ಆಗಿದ್ದಾಳೆ, ರಣಚಂಡಿ ಅವತಾರನ ತಾಳಿದಾಳೆ. ಬರ್ತಿದ್ದಾಗೆ ಒಳಗಡೆ ಬಿರುಗಾಳಿ ಬೀಸ್ದಾಗೆ ಬರ್ತಾಳೆ. ಏನಾಯ್ತು ಲಕ್ಷ್ಮಿ ಏನು ಅಂದಾಗ ಹೇಳಿ ಕಾರುಣ್ಯ ಆಂಟಿ ನಿಮ್ಮ ಮಗಳಲ್ಲಿ ಕೀರ್ತಿ ಅಂತ ಹೇಳ್ತಿದ್ರೆ ಈ ಕಡೆ ನುಗ್ಗೇ ಬಿಡ್ತಾಳೆ ಕೀರ್ತಿ ರೂಮ್ಗೆ. ಆದ್ರೆ ಅದಕ್ಕೂ ಮುನ್ನ ಈ ಕಡೆ ಕೀರ್ತಿ ತನ್ನ ಡೈರಿಯಲ್ಲಿ I love you Vaish, ನೀನ್ ಬಿಟ್ಟು ನಾನು ಯಾರನ್ನ ಕೂಡ ಮದ್ವೆ ಆಗೋದಿಲ್ಲ, ಯಾವತ್ತೇ ಇದ್ರು ಅದನ್ನ ನಿನ್ನನ್ನ ಮಾತ್ರ ನಾನು ಮದ್ವೆ ಆಗೋದಿದ್ರೆ I love I love you Vaishu ಅಂತ ಬರ್ದಿರ್ತಾಳೆ. ನಂತರ ಅದನ್ನೇ ಯೋಚನೆ ಮಾಡ್ತಾ ಕೂತಿರ್ಬೇಕಿದ್ರೆ ಈ ಕಡೆ ಲಕ್ಷ್ಮಿ ಬರ್ತಾಳೆ. ಆ ಹಾಳೆಗಳನ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ನಂತರ ಡೈರಿನ ಎತ್ಕೋತಾಳೆ. ಎತ್ಕೋತಿದ್ದಾಗೆ ಈ ಕಡೆ ಎಚ್ಚರ ಆಗ್ಬಿಡುತ್ತೆ ಕೀರ್ತಿಗೆ. ಏನ್ ಮಾಡ್ತಿದ್ಯಾ, ಇನ್ನೊಬ್ರು ಡೈರಿನ ಈ ರೀತಿ ಕೇಳ್ದೆ ಮಾಡ್ದೆ ಎತ್ಕೊಂಡು ಓದೋದು ತಪ್ಪು ಅಂತ ಗೊತ್ತಿಲ್ವಾ ಅಂದಾಗ, ಹೌದಾ ನಿಮ್ಗೆ ಇನ್ನೊಬ್ರು ಗಂಡನ ಮೇಲೆ ಕಣ್ಣು ಹಾಕೋದು ತಪ್ಪು ಅಂತ ಗೊತ್ತಿಲ್ವಾ ಅಂತ ಲಕ್ಷ್ಮಿ ಮಾತಾಡ್ತಿದ್ದಾಳೆ. ಈ ಕಡೆ ಕೀರ್ತಿಗೆ ಶಾಕ್ ಆಗುತ್ತೆ. ನನ್ಗೆಲ್ಲ ಕೂಡ ಗೊತ್ತಾಗಿದೆ, ನೀವು ಯಾವ ಹುಡುಗನ ನೋಡ್ದೆ ಕಳ್ಸಿದ್ರು ಅವ್ರು ನಂಗೆ ತುಂಬ ಚೆನ್ನಾಗ್ ಗೊತ್ತು, ಅವರಿಂದಾನೇ ಎಲ್ಲ ವಿಷಯ ತಿಳ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಜೊತೆಗೆ ಚಿನ್ನು ಅಕ್ಕ ನನಗೆ ಗೊತ್ತಿದ್ದಾರೆ, ನೀವು ವಿಷಯ ಹೇಳಿದ್ರಲ್ವಾ, ವಿಷಯ ತಿಳ್ಕೊಂಡೇ ಇಲ್ಲಿಗೆ ಬಂದಿದ್ದೀನಿ, ಏನು ಅನ್ಕೊಂಡಿದ್ರ ನೀವು? ಅದಕ್ಕೇನಾ ಇಷ್ಟೆಲ್ಲ ಆಟ ಆಡ್ತಿದ್ದಿದ್ದು, ಯಾವಾಗಲೂ ನಮಗೆ ತೊಂದರೆ ಕೊಡ್ತಿದ್ದಿದ್ದು, ನಾವು ಎಲ್ಲಿ ಹೋಗ್ತೀವೋ ಅಲ್ಲಿ ಬಂದು ಇರಿಟೇಟ್ ಮಾಡ್ತಿದ್ದಿದ್ದು ಇವಾಗ ಅರ್ಥ ಆಗ್ತದೆ. ನನ್ಗೆ ಅವತ್ತೇ ಅನುಮಾನ ಇತ್ತು ನಿಮ್ಮ ಮೇಲೆ ಇಂಥದ್ದೇ ಏನೋ ಇದೆ ಅಂತ, ಆದರೆ ಇವತ್ತು ಕ್ಲಾರಿಟಿ ಸಿಕ್ತು. ಈ ಡೈರಿ ಏನು ಓದೋ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಈ ಡೈರಿಲಿ ಏನು ಬರ್ದಿದ್ದೀನಿ ಬರ್ದಿದ್ದೀರಾ ಅನ್ನೋದು ಆಲ್ರೆಡಿ ನನಗೆ ಗೊತ್ತಾಗಿದೆ. ಇನ್ನು ಡೈರಿ ಓದೋ ಅವಶ್ಯಕತೆ ಏನಿಲ್ಲ, ಆದ್ರೆ ಒಪ್ಕೊಳ್ಳಿ ಕೀರ್ತಿ ಅವರ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ ಎಲ್ಲ ಸತ್ಯ ಗೊತ್ತಾಗಿದೆ, ಸುಮ್ಮನೆ ಒಪ್ಕೊಳ್ಳಿ ಅಂದಾಗ ಹೌದು ಏನೀಗ ನನಗೆ ಅವನ ಬಗ್ಗೆ ಫೀಲಿಂಗ್ಸ್ ಇದೆ, ನನಗೆ ಅವನಂದ್ರೆ ತುಂಬಾ ಇಷ್ಟ, ಅವನ್ನ ನಾನು ಪ್ರೀತಿ ಮಾಡ್ತಿದ್ದೀನಿ, ಅವನೇ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೀನಿ ಅಂತದಾಗೆ ನಾಚಿಕೆ ಆಗೋದಿಲ್ವಾ ಇನ್ನೊಬ್ರು ಗಂಡನ ಮೇಲೆ ಕಣ್ಣು ಹಾಕೋದಕ್ಕೆ? ಯಾರಾದ್ರೂ ಇಂಥ ಕೆಲಸ ಮಾಡ್ತಾರ? ಮರ್ಯಾದಸ್ರು ಮನೆ ಹುಡುಗಿ, ನಿಮ್ಗೇನು ಮರ್ಯಾದೆ ಇಲ್ವಾ, ಸಂಸ್ಕಾರ ಇಲ್ವಾ, ಎಂಥ ಗುಣ ಕಲ್ತಿದ್ರ ನೀವು ಅಂತ ಹೇಳ್ತಿದ್ರೆ ಈ ಕಡೆ ಕಾರುಣ್ಯ ಅವರು ಏನಾಗ್ತದೆ ಅಂತ ಅನ್ಕೊಂಡ್ ಬರ್ತಾರೆ. ಇದನ್ನ ನೋಡಿ ಶಾಕ್ ಆಗುತ್ತೆ, ಇವಳು ಏನಾದ್ರೂ ಸತ್ಯ ಹೇಳ್ಬಿಡ್ಬೋದು ಅಂತ ಅನ್ಕೊಂಡಿದ್ದೆ ಕೀರ್ತಿ ಹೇಳ್ಬೋದು ಅಂತ ಅನ್ಕೊಂಡು ಲಕ್ಷ್ಮಿ ಬಾಮ ಎಲ್ವನ ಕೂಡ ಕೂತ್ ಮಾತಾಡೋಣ ಅಂದ್ರೆ, ಇಲ್ಲ ಆಂಟಿ ನಾನು ಇವತ್ತು ಸತ್ಯ ತಿಳ್ಕೊಂಡೇ ಹೋಗೋದು, ನಾನು ಎಲ್ಲೂ ಕೂಡ ಹೋಗೋದಿಲ್ಲ ಅಂತ ಪಟ್ಟಾಗಿ ಕೂತ್ಕೊಂಡಿದ್ರೆ ಈ ಕಡೆ ಕಾರುಣ್ಯ ಅವರು ಹೋಗ್ತಾರೆ. ಅಷ್ಟ್ರಲ್ಲಿ ಆಲ್ರೆಡಿ ಅಲ್ಲಿ ವೈಷ್ಣವ್ಗೆ ಭಾಗ್ಯ ಅವರು ಕಾಲ್ ಮಾಡ್ತಾರೆ. Because Lakshmi ಕಾಲ್ಗೆ ಕಾಲ್ ಮಾಡ್ತಾರೆ, ಪಿಕ್ ಮಾಡಲ್ಲ, ಅದೇ ಕಾಲ್ನ ಪಿಕ್ ಮಾಡ್ತಾರೆ ವೈಷ್ಣವ್. ಹಾಗಾಗಿ ವೈಷ್ಣವ್ ಜೊತೆ ಮಾತಾಡ್ತಾರೆ. ಲಕ್ಷ್ಮಿ ಎಲ್ಲಿ ಅಂದಾಗ ಅವರು ಇಲ್ಲೇ ಎಲ್ಲೋ ಇದ್ದಾರೆ ಅಂದಾಗ ಆರಾಮಾಗಿದ್ದಾಳೆ ಅಲ್ವಾ ಅಂದಾಗ, ಹಾ ಅದಕ್ಕೆ ಆರಾಮಾಗಿದ್ದಾಳೆ, ಯಾಕೆ ಎಲ್ರಿಗೂ ಕೂಡ ಒಬ್ಬಟ್ಟೂಟ ಎಲ್ಲ ಬಳಸಿದ್ರು, ತುಂಬಾ ಚೆನ್ನಾಗಿ ಓಡಾಡ್ಕೊಂಡು ಆರಾಮಾಗಿದ್ದಾರೆ ಅಂದಾಗ ಯಾಕೋ ಕಸವಿಸಿ ಆಗ್ತಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಷ್ಟೇ ಅಂದಾಗ ಆಯ್ತು, ಅವ್ರು ಸಿಕ್ಕ ತಕ್ಷಣ ನಿಮ್ಗೆ ಹೇಳಿ ಮತ್ತೆ ಕಾಲ್ ಬ್ಯಾಕ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಷ್ಣವ್ ಹೋಗಿ ಮಹಾಲಕ್ಷ್ಮಿ ಅವ್ರು ಎಲ್ಲಿ ಎಲ್ಲಿ ಅಂತ ಹುಡುಕ್ತಿದ್ರೆ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಈ ಕಡೆ ಕಾರುಣ್ಯ ಅವರಂತೂ ವೈಷ್ಣವ್ಗೆ ಕಾಲ್ ಮಾಡ್ತಾರೆ. ವೈಷ್ಣವ್ಗೆ ಕಾಲ್ ಮಾಡಿ, ನೋಡು ವೈಷ್ಣವ್, ಲಕ್ಷ್ಮಿ ಇಲ್ಲಿಗೆ ಬಂದಿದ್ದಾಳೆ, ಅವಳು ಸಿಡ್ದು ಹೋಗಿದ್ದಾಳೆ, ಕೀರ್ತಿ ಜೊತೆ ಜಗಳ ಮಾಡ್ತಿದ್ದಾಳೆ, ಅವಳಿಗೆ ಎಲ್ಲಾ ವಿಷಯ ಆಲ್ಮೋಸ್ಟ್ ಗೊತ್ತಾಗಿದೆ ಅಂತ ಅನ್ನಿಸ್ತದೆ. ನೋಡು ನೀನ್ ಇಲ್ಲಿಗೆ ಬಂದ್ರೆ ಒಳ್ಳೇದು, ಈಗಲೇ ಹೊರಟು ಬಾ, ಆದ್ರೆ ಕಾವೇರಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ವೈಷ್ಣವ್ ಕೂಡ ನಾಟಕ ಮಾಡ್ತಾನೆ, ಹಾ ಈಗಲೇ ಬರ್ತೀನಿ, ಎಲ್ಲ ಕೂಡ ರೆಡಿ ಮಾಡ್ಕೊಂಡಿರಿ ಅಂತ ಹೇಳಿ, ಆಲ್ಬಮ್ ಸಾಂಗ್ ಇದೆ, ಮ್ಯೂಸಿಕ್ ಸ್ವಲ್ಪ ಮಾಡ್ಬೇಕಾಗಿದೆ, ಸ್ಟುಡಿಯೋದಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಸುಳ್ಳು ಹೇಳಿ ಕೀರ್ತಿ ಮನೆಗೆ ಹೊರಟಿದ್ದಾರೆ. ಆದ್ರೆ ಅಲ್ಲಿ ಕೀರ್ತಿ ಮೇಲೆ ತುಂಬಾನೇ ಪ್ರಶ್ನೆ ಮಾಡ್ತಿದ್ದಾಳೆ ಲಕ್ಷ್ಮಿ, ಬಾಯಿಗೆ ಬಂದಂಗೆ ಬೈತಿದ್ದಾಳೆ, ನೀವೊಂದು ಹೆಣ್ಣ, ನಾಚಿಕೆ ಆಗೋದಿಲ್ವಾ, ಹಾಗೆ ಹೀಗೆ ಅಂತ. ನೋಡು ಲಕ್ಷ್ಮಿ, ಎಲ್ಲಾ ವಿಷಯ ಗೊತ್ತಾಗಿದೆ ಅಂದ್ಮೇಲೆ ಇನ್ನೇನಿದೆ, ಆದ್ರೆ ಪೂರ್ತಿ ವಿಷಯ ಗೊತ್ತಾದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ನಿನ್ಗಿಲ್ಲ ಅಂತ ಹೇಳ್ತಾರೆ. ಇದರಿಂದ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಏನ್ ಹೇಳಿ ಹೇಳಿ ಅಂತ ಕೇಳ್ದಿದ್ರು ಈ ಕಡೆ ಕೀರ್ತಿ ಹೇಳೋಕೆ ಮುಂದಾಗ್ತಿಲ್ಲ. ನಂತರ ಡೈರಿ ಇಟ್ಕೊಂಡು ಎತ್ಕೊಂಡು ಹೋಗೇ ಬಿಡ್ತಿದ್ದಾಳೆ. ಅಷ್ಟರಲ್ಲಿ ಡೈರಿ ಬಂದು ಕಿತ್ಕೋತಾಳೆ. ಡೈರಿ ಯಾಕೆ ಎತ್ಕೊಂಡು ಹೋಗ್ತಿದ್ಯಾ, ಎಲ್ಲಾ ವಿಷಯ ಗೊತ್ತಿದೆ ಅಲ್ವಾ? ಹೌದು, ನಾನು ವೈಷ್ಣವ್ ಲವ್ ಮಾಡ್ತಿದ್ದೀನಿ, ಏನ್ ಇವಾಗ ಏನ್ ಮಾಡ್ಕೋತೀಯಾ ಅಂತಂದ್ರೆ ಏನ್ ಮಾತಾಡ್ತಿದ್ರ, ಒಂದು ಹೆಣ್ಣಾಗಿ ಈ ರೀತಿ ನಾಚಿಕೆ ಆಗಲ್ವಾ ಅಂತ ಮತ್ತೆ ಮತ್ತೆ ಕೇಳ್ತಿದ್ದಾಳೆ. ಅಷ್ಟರಲ್ಲಿ ಇವರಿಬ್ಬರ ನಡುವೆ ವೈಷ್ಣವ್ಗೋಸ್ಕರ ಜಟಾಪಟಿ ನಡೀತಿದ್ರೆ ಆ ಕಡೆ ವೈಷ್ಣವ್ ಅದನ್ನ ನಿಲ್ಲಿಸಿ ಲಕ್ಷ್ಮಿನ ಕರ್ಕೊಂಡು ಹೋಗೋಕೆ ಕೀರ್ತಿ ಮನೆಗೆ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿಗೆ ವೈಷ್ಣವ್ ಮತ್ತೆ ಕೀರ್ತಿ ಇಬ್ರು ಕೂಡ ಲವರ್ಸ್ ಅನ್ನೋ ವಿಷಯ ಗೊತ್ತಾಗುತ್ತೋ, ಅಥವಾ ಕೀರ್ತಿ ಮಾತ್ರ ವೈಷ್ಣವ್ ಮೇಲೆ ಲವ್ ಮಾಡ್ತಾ ಇದ್ರು, ಮನಸ್ಸು ಇಟ್ಕೊಂಡಿದ್ರು ಅಂತ ಗೊತ್ತಾಗುತ್ತೋ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಬೆಸ್ಟ್ ಫ್ರೆಂಡ್ ಅನ್ನೋ ಹೆಸರಲ್ಲಿ ಈ ರೀತಿ ಮೋಸ ಮಾಡಿದ್ರಲ್ವ, ಬೆನ್ನಿಗೆ ಚೂರಿ ಹಾಕಿದ್ರಲ್ವ, ಬೆಸ್ಟ್ ಫ್ರೆಂಡ್ ಅನ್ಕೊಂಡು ಮನಸ್ಸಲ್ಲಿ ಈ ರೀತಿ ಕೆಟ್ಟದಾಗಿ ಅವ್ರ ಬಗ್ಗೆ ಆಸೆ ಇಟ್ಕೊಂಡಿದ್ರಲ್ಲ, ನಾಚಿಕೆ ಆಗೋದಿಲ್ವಾ ಅಂತ ಹೇಳಿ ಲಕ್ಷ್ಮಿ ತನ್ನ ಮಾತನ್ನ ಮುಂದುವರೆಸ್ತಾ ಒಂದೊಂದೇ ಚಾಟಿ ಏಟನ್ನ ಕೀರ್ತಿಗೆ ಬೀಸ್ತಿದ್ದಾರೆ.
ನಂತರ ಈ ಕಡೆ ತಾ ಇನ್ನೂ ಕೂಡ ವೈಷ್ಣವ್ ಬಂದಿಲ್ಲ, ಬಟ್ ಅಷ್ಟರಲ್ಲಿ ಆಲ್ರೆಡಿ ಎಲ್ಲ ಕೂಡ ಮುಗ್ದೋಗುತ್ತೆ ಅಂತ ಅನ್ನಿಸ್ತದೆ. Because ಇಲ್ಲಿ ಬೇಡ ಹೊರಟೋಗು ಅಂತ ಹೇಳ್ತಿದ್ರೆ ನಾನಿಲ್ಲಿ ಹೋಗೋದಕ್ಕೆ ಬಂದಿಲ್ಲ ಅಂತಾನೆ ಹೇಳ್ತಿದ್ದಾಳೆ ಈ ಕಡೆ ಲಕ್ಷ್ಮಿ. ನಾನು ವಿಷಯನ ತಿಳ್ಕೊಂಡೇ ಹೋಗ್ತೀನಿ, ಅದನ್ನೇ ತಿಳ್ಕೊಳ್ಳೋಕೆ ಬಂದಿದ್ದೀನಿ ಅಂತಂದರೆ ಕೀರ್ತಿ ಬೇಡ ಹೋಗೋಣ ಬಾಮ್ಮ ರೂಮ್ಗೆ ಅಂತ ಕಾರುಣ್ಯ ಅವ್ರು ಹೇಳ್ತಿದ್ರು. ಈ ಕಡೆ ಕೀರ್ತಿ ಕೂಡ ಕೇಳ್ತಿಲ್ಲ. ಎಷ್ಟು ಧೈರ್ಯ ಇರಬೇಕು, ಮದುವೆ ಆಗಿರೋರ್ ಮೇಲೆ ಫ್ರೆಂಡು ಅಂತ ಅಂದ್ಕೊಂಡು ಕಣ್ಣು ಹಾಕ್ತಿದ್ದೀರಲ್ಲ, ಮದುವೆ ಆದವ್ರನ್ನ ಪ್ರೀತಿಸ್ತಿದ್ರಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ ಅಂತ ಲಕ್ಷ್ಮಿ ಕೇಳ್ತಿದ್ದಾಳೆ. ಆದರೆ ಮತ್ತೆ ಮತ್ತೆ ಅದನ್ನೇ ಹೇಳ್ಬೇಡ ಲಕ್ಷ್ಮಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಮದುವೆ ಆಗಿರೋನ್ ಮೇಲೆ ಕಣ್ಣು ಹಾಕಿದ್ದೀನಿ ಅಂತ ಹೇಳ್ಬೇಡ. ನಿನಗೆ ಗೊತ್ತಿಲ್ಲದೆ ಇರೋ ವಿಷಯಗಳು ತುಂಬಾ ಇದೆ, ತುಂಬ ವಿಷಯಗಳು ನಡೀತದೆ, ಯಾಕಿದೆಲ್ಲ ಆಗ್ತದೆ, ಏನು ನಡೀತಿದೆ ಯಾವುದೂ ಕೂಡ ನಿನಗೆ ಗೊತ್ತಿಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ಅಂತ ಹೇಳ್ತಿದ್ರೆ ಎಲ್ಲ ತಿಳ್ಕೊಳ್ಳೋಕೆ ಬಂದಿದ್ದೀನಿ ಹೇಳಿ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಗೊತ್ತಾದರೆ ನಿನಗೆ ತಡೆದುಕೊಳ್ಳೋ ಶಕ್ತಿ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿ ಹುಚ್ಚಾಟ ಜಾಸ್ತಿ ಆಗ್ತದೆ. ಶ್ರೀ ಕೀರ್ತಿಗೆ ಲಕ್ಷ್ಮಿ ಮಾತುಗಳು ಹುಚ್ಚಿಡಿಸ್ತದೆ. ಫೈನಲಿ ರುದ್ರೆ ಮಾ ದೇವಿ ಈಗ ಕೀರ್ತಿ ಆಗ್ತಿದ್ದಾಳೆ. ಕೀರ್ತಿ ಅವತಾರನ ನೋಡಿ ಲಕ್ಷ್ಮಿಗೆ ಶಾಕ್ ಆಗ್ತದೆ. ಹಾಗಿದ್ರೆ ವೈಷ್ಣು ಬರೋಕ್ಕೂ ಮುನ್ನ ಎಲ್ಲ ಸತ್ಯ ರಿವೀಲ್ ಆಗೋ ಎಲ್ಲ ಸಾಧ್ಯತೆ ಇದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.